Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. I love Mohammed ಸದ್ಯ ದೇಶದಾದ್ಯಂತ ಸದ್ದು ಮಾಡ್ತಿದೆ. ಉತ್ತರ ಪ್ರದೇಶದಲ್ಲಿ ಹುಟ್ಟಿದ ಈ ವಿವಾದ ದೇಶದ ಹಲವು ರಾಜ್ಯಗಳಲ್ಲಿ ಕಿಚ್ಚು ಹೊತ್ತಿಸಿ ಕೊನೆಗೆ ಯುಪಿಯಲ್ಲೇ ಅಂತ್ಯ ಕಂಡಿದೆ. ಮತ್ತೆ ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ಸದ್ದು ಕೇಳುತ್ತಲೇ I love Mohammed ಅನ್ನೋದಕ್ಕೂ ಭಯಪಡೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಸದನ ಜೊತೆಗೆ ಮೌಲಾನನನ್ನೇ ಬಂಧಿಸಿರೋ ಯೋಗಿನಾಡಿನ ಪೊಲೀಸರು ಗಲಭೆ ಸೃಷ್ಟಿಸೋದಕ್ಕೆ ಯತ್ನಿಸಿದ್ರೆ ಜೈಲಿಗಟ್ಟುವ ಎಚ್ಚರಿಕೆ ಕೊಟ್ಟಿದ್ದಾರೆ. I love Mohammed ಹೆಸರಿನಲ್ಲಿ ಗಲಭೆಗೆ ಯತ್ನಿಸಿದ್ದ ಸಾವಿರಾರು ಮಂದಿಯ ವಿರುದ್ಧ ಇದೀಗ ಪ್ರಕರಣ ದಾಖಲಾಗಿದೆ. ಸಾಲದು ಎಂಬಂತೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇದೀಗ ಬುಲ್ಡೋಸರ್ ಮೂಲಕ ಮಸೀದಿ ಕೆಡವಿದ್ದಾರೆ. ಯೋಗಿನಾಡಲ್ಲಿ ಬಾಲ ಬಿಚ್ಚಿದ್ರೆ ಏನಾಗುತ್ತೆ ಅನ್ನೋದನ್ನ yogiji ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಅಷ್ಟಕ್ಕೂ ಉತ್ತರ ಪ್ರದೇಶದಲ್ಲಿ ಆಗಿದ್ದೇನು ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಅಖಂಡ ಭಾರತ ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಉತ್ತರ ಪ್ರದೇಶ ಕಳೆದ ಒಂದು ದಶಕಗಳಿಂದಲೂ ಯುಪಿ ಸೈಲೆಂಟ್ ಆಗಿದೆ. ಯಾರೇ ತಲೆಹರಟೆ ಮಾಡಿದ್ರೂ ಮನೆಗೆ ಬುಲ್ಡೋಸರ್ ನುಗ್ಗಿಸೋ ಕೆಲಸ ಮಾಡ್ತಿದ್ದಾರೆ hinduthva ದ ಫೈರ್ ಬ್ರ್ಯಾಂಡ್ ನಾಯಕ ಯೋಗಿ ಆದಿತ್ಯನಾಥ್. ಸೆಪ್ಟೆಂಬರ್ ನಾಲ್ಕರಂದು ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನ. ಈ ಹಿನ್ನೆಲೆಯಲ್ಲಿ ಕಾನ್ಪುರದ ಸೈಯದ್ ನಗರದಲ್ಲಿ ಮುಸ್ಲಿಂ ಸಮುದಾಯದ ಯುವಕರು I love Mohammed poster banner ಪ್ರದರ್ಶಿಸಿದ್ರು. ಈ ಪೋಸ್ಟರ್ನ ಕಿಡಿ ಇಡೀ ದೇಶದಾದ್ಯಂತ ಹೊತ್ತಿಕೊಂಡಿತ್ತು. ಇದೇ ಹೊತ್ತಲ್ಲೇ yogiji ಗಲಭೆಕೋರರಿಗೆ ವಾರ್ನಿಂಗ್ ಕೊಡೋ ಕೆಲಸ ಮಾಡಿದ್ರು. ವಿವಾದ ಸೃಷ್ಟಿಸಿದ್ದ ಮೌಲಾನಾನಿಗೆ ಉತ್ತರ ಪ್ರದೇಶದಲ್ಲಿ ಯಾರ ಸಹಕಾರ ಜಾರಿಯಲ್ಲಿದೆ ಅನ್ನೋದು ನೆನಪಿಲ್ವಾ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಅಷ್ಟಕ್ಕೂ ಬಗ್ಗದೆ ಇದ್ದಾಗ ತಾನು ಏನು ಮಾಡೋದಕ್ಕೆ ಸಾಧ್ಯ, ಅದನ್ನೇ ಮಾಡಿ ತೋರಿಸಿದ್ದಾರೆ. ಉತ್ತರ ಪ್ರದೇಶದ ಬರೇಲಿಯಲ್ಲಿ ಅದ್ಯಾವಾಗ I love Mohammed poster ಹರಿದಾಡಿತ್ತೋ ಆವಾಗ್ಲೇ ಯೋಗಿ ಆದಿತ್ಯನಾಥ್ ಜಿ ಒಂದು ಖಡಕ್ ವಾರ್ನಿಂಗ್ ಅಧಿಕಾರಿಗಳಿಗೆ ಕೊಟ್ಟು ಬಿಟ್ಟಿದ್ರು. ಈ ಪೋಸ್ಟರ್ ಹರಿದಾಡಿದ ಬೆನ್ನಲ್ಲೇ ಉತ್ತರ ಪ್ರದೇಶದ ಹಲವು ಜಿಲ್ಲೆಗಳು ಹೊತ್ತಿ ಉರಿದಿದ್ವು. ಪ್ರತಿಭಟನೆಗೆ ಕುಮ್ಮಕ್ಕು ನೀಡಿದ್ದ ಉತ್ತರ ಪ್ರದೇಶದ ಬರೇಲಿಯ ಇತೆಹಾದ್ ಎ ಮಿಲ್ಲತ್ ಕೌನ್ಸಿಲ್ ಮುಖ್ಯಸ್ಥರಾಗಿರೋ ಮೌಲಾನಾ ತಾಕಿರ್ ರಾಜಾ ಖಾನ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, yogiji ಮೌಲಾನಾ ಮನೆಗೆ ಬುಲ್ಡೋಸರ್ ನುಗ್ಗಿಸಿ ಬಿಟ್ಟಿದ್ದಾರೆ. ಮೌಲಾನಾಗೆ ಆದ ಸ್ಥಿತಿಯನ್ನ ನೋಡಿದ ಜನ ಸ್ವಯಂ ಪ್ರೇರಿತರಾಗಿ ಮನೆಯ ಮುಂದೆ ಅಂಟಿಸಿದ್ದ I love Mohammed sticker ಅನ್ನ ಕಿತ್ತಾಕ್ತಿದ್ದಾರೆ. ಅಷ್ಟೇ ಅಲ್ಲ, ಬರೇಲಿ ಸಂಸದ ವಿವಾದವನ್ನೇ ತನ್ನ ರಾಜಕೀಯಕ್ಕೆ ಅಸ್ತ್ರವನ್ನಾಗಿಸಿಕೊಳ್ಳೋದಕ್ಕೆ ಯತ್ನಿಸಿದ್ದ. ಆದ್ರೆ yogiji ಅದಕ್ಕೆ ಅವಕಾಶವನ್ನೇ ನೀಡಲಿಲ್ಲ. ಸಂಸದ ಇಮ್ರಾನ್ ಮಸೂದ್ನನ್ನೇ ಅರೆಸ್ಟ್ ಮಾಡಿ ಜೈಲಿನಲ್ಲಿಟ್ಟಿದ್ದಾರೆ.
ಮೌಲಾನಾ, ಸಂಸದ ಮಾತ್ರ ಅಲ್ಲ, ಇವರ ಜೊತೆಗಿದ್ದ ಸುಮಾರು ಎಂಬತ್ತಕ್ಕೂ ಅಧಿಕ ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಹುಟ್ಟಿಕೊಂಡಿರೋ ಈ I love Mohammed poster ಪೂರ್ವ ನಿಯೋಜಿತ ಅನ್ನೋದನ್ನ ಪೊಲೀಸರು ತನಿಖೆಯಿಂದ ಬಯಲು ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಆರಂಭವಾದ ವಿವಾದ ಒಂದೆರಡು ದಿನಗಳಲ್ಲಿ ಇಡೀ ದೇಶದಾದ್ಯಂತ ಹೊತ್ತಿಕೊಂಡಿತ್ತು. ಕರ್ನಾಟಕದ ದಾವಣಗೆರೆಯಲ್ಲೂ I love Mohammed ಭಾರೀ ಸದ್ದು ಮಾಡಿತ್ತು. ಮಾತ್ರವಲ್ಲ, ಉತ್ತರಾಖಂಡ್, ಗುಜರಾತ್, ಮಹಾರಾಷ್ಟ್ರದಲ್ಲಿಯೂ ವಿವಾದ ಸೃಷ್ಟಿಯಾಗಿತ್ತು. ಉತ್ತರ ಪ್ರದೇಶದ ಪೊಲೀಸರು ಈ ವಿವಾದದ ಹಿಂದೆ ಇರುವ ಕಾಣದ ಕೈಗಳ ಪತ್ತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಮಸೀದಿಗೆ ನುಗ್ಗಿದ ಬುಲ್ಡೋಸರ್, ತಾಕತ್ತು ತೋರಿಸಿದ yogiji. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಜಿ ಎಲ್ಲರನ್ನ ಸಮಾನವಾಗಿ ನೋಡ್ತಾರೆ. ಆದ್ರೆ ಯಾರಾದ್ರೂ ಬಾಲ ಬಿಚ್ಚಿದ್ರೆ, ಗಲಭೆ ಸೃಷ್ಟಿಸೋದಕ್ಕೆ ಮುಂದಾದ್ರೆ ಸುಮ್ಮನೆ ಕೂರೋ ಜಾಯಮಾನ ಅವರದ್ದಲ್ಲ. I love Mohammed ವಿವಾದದ ಬೆನ್ನಲ್ಲೇ yogiji ಇದೀಗ ಮಸೀದಿಗೆ ಬುಲ್ಡೋಸರ್ ನುಗ್ಗಿಸಿದ್ದಾರೆ. ಸಂಭಲ್ ಜಿಲ್ಲೆಯ ಅಸ್ಮೋಲಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿರೋ ರಾಯ್ ಜುಬರ್ಗ್ ಗ್ರಾಮದಲ್ಲಿ ಸರ್ಕಾರಿ ಜಾಗ ಅತಿಕ್ರಮಣ ಮಾಡಿಕೊಂಡು ಮಸೀದಿ ಮತ್ತು ವಿವಾಹ ಮಂಟಪ ನಿರ್ಮಾಣ ಮಾಡಿದ್ರು. ಕಳೆದ ಒಂದು ವಾರದ ಹಿಂದೆ ಮಸೀದಿ ತೆರವು ಮಾಡೋದಕ್ಕೆ ಸರ್ಕಾರದಿಂದ ಆದೇಶ ಹೊರಬಿದ್ದಿತ್ತು. ಕೊನೆಗೆ ಮಸೀದಿ ತೆರವು ಮಾಡೋದಕ್ಕೆ ನಾಲ್ಕು ದಿನಗಳ ಗಡುವು ನೀಡಲಾಯಿತು. ಮಸೀದಿ ಪಕ್ಕದಲ್ಲಿ ಅಕ್ರಮವಾಗಿ ನಿರ್ಮಾಣ ಮಾಡಿದ್ದ ವಿವಾಹ ಮಂಟಪವನ್ನ ಯೋಗಿ ಸರ್ಕಾರ ಬುಲ್ಡೋಸರ್ ನುಗ್ಗಿಸಿ ನೆಲಸಮ ಮಾಡಿದೆ. yogiji ನಿರ್ಧಾರಕ್ಕೆ ಎಲ್ಲೆಡೆಯಿಂದಲೂ ಬೆಂಬಲ ವ್ಯಕ್ತವಾಗ್ತಿದೆ. ಮೂರು ಸಾವಿರ ಮಂದಿ ವಿರುದ್ಧ ಪ್ರಕರಣ. I love Mohammed ಅಭಿಯಾನಕ್ಕೆ ಉತ್ತರ ಪ್ರದೇಶ, ಕರ್ನಾಟಕ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಗಲಭೆ ಮತ್ತು ಹಿಂಸಾಚಾರ ನಡೆದಿದ್ದು, ಗಲಭೆಯಲ್ಲಿ ಭಾಗವಹಿಸಿದ್ದ ಸುಮಾರು ಮೂರು ಸಾವಿರ ಜನರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಉದ್ವಿಗ್ನಗೊಂಡ ಪ್ರದೇಶಗಳಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ. ಸಾಮಾಜಿಕವಾಗಿ ಶಾಂತಿ ಭಂಗ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರೋದಕ್ಕೆ ಯತ್ನಿಸಿದವರ ವಿರುದ್ಧವೂ ಕ್ರಮ ಕೈಗೊಳ್ಳಲಾಗ್ತದೆ. ಒಂದು ಕಾಲದಲ್ಲಿ ಗೂಂಡಾ ರಾಜ್ಯ ಅಂತ ಕರೆಸಿಕೊಳ್ತಿದ್ದ ಉತ್ತರ ಪ್ರದೇಶ ಇದೀಗ ದೇಶದ ಮಾದರಿ ರಾಜ್ಯವಾಗ್ತಿದೆ. ಅಂದ್ರೆ ಅದರ ಹಿಂದೆ ಯೋಗಿ ಆದಿತ್ಯನಾಥ್ ಜಿ ಅವರ ಶ್ರಮ ಸಾಕಷ್ಟಿದೆ. yogiji ನಾಡಲ್ಲಿ ಬಾಲ ಬಿಚ್ಚಿದ್ರೆ ಏನಾಗುತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಉತ್ತರ ಪ್ರದೇಶದಲ್ಲಿ ಸದ್ಯ ಯೋಗಿ ಆದಿತ್ಯನಾಥ್ ಜಿ ನೇತೃತ್ವದ ಸರ್ಕಾರ ಅಧಿಕಾರದಲ್ಲಿದೆ. ಶತಾಯಗತಾಯ ಸಮಾಜವಾದಿ ಪಾರ್ಟಿ, ಕಾಂಗ್ರೆಸ್ ಪಕ್ಷಗಳು ಇಲ್ಲಿ ಅಧಿಕಾರ ಹಿಡಿಯೋದಕ್ಕೆ ತಡಕಾಡ್ತಿವೆ. ಆದರೆ ಯೋಗಿ ಉತ್ತರ ಪ್ರದೇಶದಲ್ಲಿ ಇರುವವರೆಗೂ ವಿಪಕ್ಷಗಳು ರಾಜ್ಯವನ್ನಾಳೋದಕ್ಕೆ ಸಾಧ್ಯವೇ ಇಲ್ಲ. ಇದೇ ಕಾರಣದಿಂದಲೇ ಕೋಮು ಅಶಾಂತಿಯನ್ನ ಸೃಷ್ಟಿಸಿ ಅದನ್ನ ರಾಜಕೀಯಕ್ಕೆ ಬಳಸಿಕೊಳ್ಳುವ ತಂತ್ರ ಅಡಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಯೋಗಿ ಆದಿತ್ಯನಾಥ್ ಜಿ ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ಬೆನ್ನಲ್ಲೇ ಇಡೀ ಉತ್ತರ ಪ್ರದೇಶಕ್ಕೆ ಉತ್ತರ ಪ್ರದೇಶವೇ ಬದಲಾಗೋಗಿದೆ.
ಇಂತಹ ರಾಮನ ರಾಜ್ಯದಲ್ಲಿ ಅಶಾಂತಿಯ ಕಿಚ್ಚು ಹತ್ತಿಸೋದಕ್ಕೆ ಹೊರಟವರಿಗೆ yogiji ತಕ್ಕ ಶಾಸ್ತಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಾಜಕೀಯಕ್ಕೆ ಬಳಸಿಕೊಳ್ಳಲು ಯತ್ನಿಸಿದವರ ಹುಡುಕಾಟವನ್ನು ಯುಪಿ ಪೊಲೀಸರು ಮಾಡ್ತಿದ್ದಾರೆ. ಸಿಎಂ ಆಗಿದ್ರೂ ಕೋಮು ಸೌಹಾರ್ದತೆಗೆ ಧಕ್ಕೆ ತರೋದಕ್ಕೆ ಹೊರಟವರಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ. hinduthvaಕ್ಕೆ ಧಕ್ಕೆ ಆದ್ರೆ ಅಧಿಕಾರವನ್ನು ಬದಿಗಿಟ್ಟು ಹೋರಾಟ ಮಾಡುವ ನಾಯಕ ಅಂದ್ರೆ ಅದು yogiadityanath ಜಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.